Hi hello welcome to my YouTube channel Anitha Guru. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಎರಡನೇ ತಾರೀಕು ಮೈಸೂರು ಹೋಗಿದ್ವಿ, ಅದು ಫಿಶ್ಶು ನೋಡ್ಕೊಂಬರೋಕ್ಕೆ ಅಂತ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಇವತ್ತು ಡೈಲಿ ಬೇಳೆ ಸಾಂಬಾರು ಮಾಡೋ ಥರನೇ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬೇಳೆ ಸಾಂಬಾರು ಹೇಗೆ ಮಾಡ್ಬೋದು ತರಕಾರಿ ಎಲ್ಲ ಹಾಕಿ ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಂಬನ್ನಿ. ಅದಕ್ಕೂ ಮುಂಚೆ ಮೈಸೂರಲ್ಲಿ ಫಿಶ್ ಶೋ ಹೇಗಿತ್ತು ಅಂತ ನೋಡಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ಮೈಂಡ್ ಫ್ರೀ ಆಗುತ್ತೆ. ಎಷ್ಟು ಟೆನ್ಷನ್ ಆಗಿದ್ರೂ ಅಲ್ಲಿ ಹೋದಾಗ ಆ ಫಿಶ್ಗಳು ನೋಡಿದಾಗ ಮೈಂಡ್ ಫ್ರೀ ಆಗುತ್ತೆ ಗೈಸ್. ಒಮ್ಮೆ ಹೋಗಿ ನೋಡ್ಕೊಬನ್ನಿ. ಹಾಗೆ ಇಲ್ಲಿ ಬೇಳೆ ಸಾಂಬಾರು ಮಾಡೋದಕ್ಕೆ ಸ ಮಸಾಲ ರುಬ್ಕೋಬೇಕಿತ್ತು. ಅದಕ್ಕೆ ಕಾಯಿ, ಕಡಲೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಖಾರದ ಪುಡಿ, ಅಂದರೆ ನಿಮ್ಮ ಮನೇಲಿ ಏನು ಸಾಂಬಾರು ಪುಡಿ ಮಾಡಿರ್ತೀರ ಅದು, ಮತ್ತು ಕರ್ಬೇವಿನ ಸೊಪ್ಪು, ಇದನ್ನು ಇಷ್ಟು ಹಾಕಿ ರುಬ್ಕೊಳ್ಳಿ. ಮತ್ತು ಸಪ್ರೇಟಾಗಿ ಬೇಳೆ ಮತ್ತು ತರಕಾರಿ ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಬೇಳೆ ಚೆನ್ನಾಗಿ ಬೆಂದಿರಬೇಕು, ಆ ಆ ಥರ ಬೇಯಿಸ್ಕೊಳ್ಳಿ. ಮತ್ತು ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಈರುಳ್ಳಿ ಚೆನ್ನಾಗಿ ಬಾಡಿದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀವಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ಹಸಿ ಮಸಾಲೆ ಅಲ್ವಾ, ಅದಕ್ಕೆ. ಮತ್ತು ನಾವೇನು ಬೇಯಿಸಿಟ್ಕೊಂಡಿದ್ವಿ ತರಕಾರಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೇ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಬೇಕು. ಮತ್ತು ಒಂದು ಟೊಮೊಟೊನ ಬೇಳೆ ಬೇಯಬೇಕಾದ್ರೇ ಬೇಯಿಸ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡಿದೆ. ಅದು ಹಾಕಿದ್ಮೇಲೆ ಸ್ವಲ್ಪ ಕುದಿ ಬರೋ ತನಕ ವೆಯ್ಟ್ ಮಾಡಿ.
ಆಮೇಲೆ ಹುಣಸೆ ರಸ ಹಾಕಬೇಕು. ನೀವು ಟೊಮೊಟೊನೂ ಹಾಕಿರ್ತೀರ, ಅದನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹುಣಸೆ ರಸ ಹಾಕ್ಕೊಳ್ಳಿ. ಮತ್ತು ಅದು ಕುದಿಯೋಕ್ಕೆ ಇಟ್ಟಿರಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಚೆಂದಾಗಿ ಕುದಿ ಬರೋ ತನಕ ಕುದಿಸಬೇಕು. ಅಂದರೆ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಕುದಿಸಿ. Please subscribe to my YouTube channel please friends. ಹಾಗೇನೆ ವ್ಯೂಸ್ ಬರ್ತಾ ಇಲ್ಲ, ಪ್ಲೀಸ್ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋಸ್ನ ನೋಡಬೇಡಿ ಪ್ಲೀಸ್. ಅಲ್ಲಿ ಹೇಳ್ತಿದ್ದೀನಿ ಆ ಥರ ವೈಟ್ ವೈಟ್ ಇರೋದು ಹೋಗೋ ತನಕನೂ ಮಾಡಬೇಕು, ಅಂದರೆ ಕುದಿ ಬರಬೇಕು. ಅಂದರೆ ಅದು ಅದೆಲ್ಲ ಹೋಗೋ ತನಕ ಮಿನಿಮಮ್ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಆಗೇ ಆಗುತ್ತೆ. ನೋಡ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗುತ್ತೆ. ನಂತರ ಒಗ್ಗರಣೆಗೆ ಮಾಮೂಲಿ ನಾನೆಲ್ಲ ಸಾಂಬಾರ್ಗೂ ಇದು ಹಾಕೇ ಹಾಕ್ತೀನಿ. ಇದರಿಂದನೇ ಒಳ್ಳೆ ಘಮ ಬರುತ್ತೆ ಮತ್ತು ಟೇಸ್ಟ್ ಬರುತ್ತೆ ಲಾಸ್ಟಲ್ಲಿ. ಹಿಂಗು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರಿಗೆ ಒಂದು ರುಚಿ ಬರುತ್ತೆ ಮತ್ತು ಘಮ ಇರುತ್ತೆ, ಅದರ ಟೇಸ್ಟೇ ಬೇರೆ ಆಗಿರುತ್ತೆ ಗೈಸ್. ಒಮ್ಮೆ ಟ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ಹಾಕಬೇಕು. ಸಾಂಬಾರು ರೆಡಿಯಾಗಿದೆ, ಇನ್ನೇನು ಆಫ್ ಮಾಡ್ತೀವಿ ಅಂದಾಗ ಈಗ ನೋಡ್ತಿರ್ ನೋಡ್ತಿರ್ಬೋದು ಸಾಂಬಾರು ರೆಡಿಯಾಗಿದೆ. ಇವಾಗ ಸಾ ಹಾಕಿಬಿಟ್ಟು ನಾನು ಒಂದು ಸ ಅದು ಕುದೀತಾ ಇರುತ್ತೆ, ಆದ್ರೂ ಒಂದು ಸರಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ತಕ್ಷಣವೇ ಆಫ್ ಮಾಡ್ತೀನಿ. ಹಾಗೇ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಹಂಗೆ ಬಿಡಬೇಕು. ಆವಾಗ ಅದ್ರ ಘಮ ಚೆನ್ನಾಗಿ ಸಾಂಬಾರಲ್ಲಿರುತ್ತೆ. ಅಷ್ಟೇ ಗೈಸ್. ಪ್ಲೀಸ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋಸ್ ನೋಡಬೇಡಿ. ನೋಡ್ತಾ ಇರ್ಬೋದು, ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.